ಏ ಹಲೋ ಮಲ್ಯ, ಏ ಎಲ್ಲದಿಲಿ? ಏ ಏನ್ಲೇ ನಮ್ದ ಡ್ಯೂಟಿ ಮುಗಿದ ಅರ್ಧ ತಾಸ ಆತ, ಎಲ್ಲದೀನಿ ಬರಾತಿಯೋ ಇಲ್ಲ? ಬಾ ಪಟ್ನೆ ಬಾ. ಟೈಮ್ ನೋಡಿದ್ರ ಲೇಟ್ ಆಗೈತಿ, ನೀವು ನೋಡಿದ್ರ.
ಅಬ್ಬಾ, ಪೆಟ್ರೋಲ್ ಎಲ್ಲ ಪೂರಾ ಸೇಲ್ ಆಗಬಿಟ್ಟೈತಿ ಈ ಸಲ. ಆ, ಚಲೋ ಮಾಡ್ಯಾರ. ಮತ್ತೊಂದ್ ತಡಿ. ಹಲೋ,
ಹಾಂ ಸರ್.
ಒಂದು ಟ್ಯಾಂಕರ್ ಪೆಟ್ರೋಲ್ ಕಳ್ಸ್ರಿಪ್ಪ, ಖಾಲಿ ಆಗೈತಿ ಈ ಸೈಡದ್ದು.
ಪೆಟ್ರೋಲ್ ಪೆಟ್ರೋಲ್ ಎಷ್ಟ ಖಾಲಿ ಐತ್ರಿ?
ಹಾಂ ರೀ, ಡೀಸೆಲ್ ಐತಿ, ಪೆಟ್ರೋಲ್ ಖಾಲಿ ಆಗೈತಿ.
ಹೌದು.
ಸ್ವಲ್ಪ ಇಂಡಿಯನ್ ಪೆಟ್ರೋಲ್ ಪಂಪ್ ಕಳ್ಸ್ರಿ ಜಲ್ದಿ.
ಇಂಡಿಯನ್ ಪೆಟ್ರೋಲ್ ಗೋವಾ ರೋಡ್ ಅಂತ ಸರ್?
ಹಾಂ ಹಾಂ, ಗೋವಾ ರೋಡ್, ಗೋವಾ.
ಹಾಂ, ಆಯ್ತು ಸರ್, ಓಕೆ.
ಹಾಂ, ಓಕೆ.
ಎಟ್ರಿ ಕಾಕಾರ?
ಏಳು ಸಾವಿರ ರೂಪಾಯಿ ಡೀಸೆಲ್ ವಾ.
ಏಳ್ ಸಾವಿರ ರೂಪಾಯಿ ಡೀಸೆಲ್. ತಡಿ ಕಾಕ, ಐದ ನಿಮಿಷನಾಗ ಹಾಕಿದೆ ನೋಡಿ. ಏ ಇವ್ ಏನಪ್ಪ ಇವತ್ತು ಬರ್ತಾನೋ ಇಲ್ಲೋ ಒಂದಕ್ ಕೇಳ್ತಾನ ಇವಂಗ. ಇವ ಹಗಲ ಮುಗಲ ದಿನಕ್ಕೊಂದ್ ಆಟ ಹಚ್ಬಿಟ್ಟಾನು. ಹಲೋ, ಏ ಎಲ್ಲದಿಲ್ಲ ನೀ? ಆ ಗೇಟ್ ಏ ಹಗಲ ಮುಗಲ ಅದ ಹೇಳ್ತಿ ಅಲ್ಲೇ, ಗೇಟ್ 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 ಹಾಕೈತಿ, ಅದ್ ಬರಾತೈತಿ ಇದ್ ಬರಾತೈತಿ, ಜಲ್ದಿ ಬರಾಕ್ ಬರಂಗಿಲ್ಲೇನ? ಏ ನನಗ ಹಂಗಿಲ್ಲ ನೋಡ್ಲಿ, ನಾ ಕೆಲ್ಸ ಬಿಡ್ತೇನೆ ನೋಡ್ ಮತ್. ಹ್ಮ್ ಸರ್ ಒಳಗದಾರ, ನಾ ಹೇಳೇ ಬಿಡ್ತೇನೆ ನೋಡ, ಹೇಳೇ ಬಿಟ್ಟೆನ ನಾ ಆಕ್ರಿಗೂ. ಏ ನನಗದು ಸಂಬಂಧ ಇಲ್ಪ, ನಾ ಬಿಟ್ಕೊಂಡ್ ಹೋಗ್ಬಿಡ್ತೇನೆ ನೋಡ್ ಮತ್ತ. ಹಾ ಏನ? ಏ ತಡಿ ತಡಿ, ಹಿಂಗಾದ್ರ ಹೊಂದಂಗಿಲ್ಲದ ಸರಿನ್ ಮುಂದೆ ಹೇಳೇ ಬಿಡ್ತಾನ. ಹಾ ಆಗಿದ್ದಾಗಿಲ್ ತಗೋ. ಅರ್ಧ ತಾಸ ಹೆಚ್ಚಿಗೆ ಮಾಡಿದ್ದಕ್ ಪೇಮೆಂಟ್ ನಾನು ಕೊಡ್ತೇನೆ, ಹಂಗ ಹೇಳತ್ತಿಲ್ ದೊಡ್ಡ. ಹಾ ನಾ ಬಿಡ್ತೇನೆ ನೋಡ, ಆಟ್ರ ಕೆಲ್ಸ ಕಟ್ರ. ಹ್ಞೂ ಆಯ್ತು ತಗೋ, ನಾ ಹೇಳ್ತೇನೆ ಸರಿನ್ ಮುಂದೆ. ಏನು ಇವ್ನ್ ಡಬಲ್ ಡ್ಯೂಟಿ ಮಾಡಿದ್ರ ಪೇಮೆಂಟ್ ಕೊಟ್ಟವ್ರಗತ್ಲೆ ಮಾತಾಡ್ತಾನ, ಸರಿನ್ ಮುಂದೆ ಹೇಳೇ ಬಿಡ್ತೇನೆ ಇವತ್ತ. ಆಗಿದ್ದಾಗಿಲ್ಲ ಅದು ನಾಟಕ ಹಚ್ಚ ನೀವು. ಸರ
ಏ ಎದಕ್ ಹೊಯ್ಕೊಳತಿಲೆ, ಬಂದ ಬಾ ಒಳಗೆ.
ನಾ ಡ್ಯೂಟಿ ಮಾಡಕ್ ಆಗಂಗಿಲ್ಲ ನೋಡ್ರಿ.
ಎದಕ್ಲೆ ಏನಾಗಿತ್ತು ಅಂತದ?
ಎದಕ್ಕಂತೀರಿಲ್ರಿ ಸರ್, ಟೈಮ್ ಟೈಮ್ ನೋಡ್ರಿ ಒಂದಿಟ ಎಷ್ಟಾಗೈತ ಅಂತಂದೆ.
ಏ ಮೂರ್ ಆಗಿತ್ತಿಲ್ಲ ಈಗ.
ಆ ಮೂರ್ ಅಂತೀರಿಲ್ರಿ ಸರ, ನಂದ್ ಎರಡಕ್ಕ ಮುಗ್ದೆ ಡ್ಯೂಟಿ, ಮಲ್ಯಾಂದ ಐತ್ರಿ ಈಗ ಡ್ಯೂಟಿ ನೆಕ್ಸ್ಟ್. ಅವ್ ಬಂದಿಲ್ಲ ಬಿಟ್ಟಿಲ್ಲ, ನೀವ್ ಅಂತೀರಿಲ್ರಿ ಕರೆಕ್ಟ್ ಟೈಮಿಗೆ ಬರ್ರಿ ಕರೆಕ್ಟ್ ಟೈಮಿಗೆ ಹೋಗ್ರಿ ಅಂತಂದೆ. ಮತ್ ಅವಂಗೇನ್ ಹೇಳಂಗಿಲ್ಲ, ನನಗ ಹೇಳ್ತೀರಿ ಬರೀ ಎಲ್ಲದಕ್ಕೂ ನನಗ ಹೇಳ್ತೀರಿ.
ಸ್ವಲ್ಪ ಸಮಾಧಾನ ಮಾಡ್ಲಿ, ಎದಕ್ ಹೊಯ್ಕೊಳತಿ? ಹೊಟ್ಟೆಗಿಲ್ಲ ಅಂದ್ರೆ ಎಲ್ಲಾರು ಹಾಕೋ.
ಹೇಳಿ ಹೋಗ್ಲಿ, ಬರದನಂತ ಐದ್ ನಿಮಿಷ ಹೋಗಿ ಕೆಲಸ ಮಾಡ್ಕೋ.
ಆಯ್ತ್ ತಗೋರಿ, ದೊಡ್ಡ ದಾದಾಗಿರಿ ಮಾಡ್ತಿರಲ್ಲ.
ಸಿಟ್ಟು ಹೋಗಿ ಏನ್ರ ಹೇಳ್ತಿರ್ತೀವಿ, ಸ್ವಲ್ಪ ಸಂಭಾಳ್ಸ್ಕೊಂಡ್ ಹೋಗ್ಬೇಕಪ್ಪ. ನೆಕ್ಸ್ಟ್ ಮಂತ್ ಪೇಮೆಂಟ್ ಜಾಸ್ತಿ ಮಾಡ್ತೀನಿ ತಗೋ.
ಆಯ್ತ್ ತಗೋರಿ ಸರ್, ಹೋಗಿ ಬರ್ತೇನ್ರಿ ನಾ.
ನಾ ಡೈಲಿ ಹತ್ತು ನಿಮಿಷ ಜಲ್ದಿನ ಬರ್ತಿದ್ನಿ. ಹಾ, ಇವತ್ತೊಂದ್ ದಿನ ಲೇಟ್ ಆಗಿ ಬರ್ಬೇಕಂತ ಮಾಡಿದ್ರೆ ಸರ್ ಇವತ್ತು ಬಂದ. ನಾವು ಸರ್ ಫೋನ್ ಹಚ್ಚಿದಕ್ಕೆ ಪ್ಯಾಂಟ್ಸ್ ಅದಕ್ಕೆ ಹಾಕೊಂಡ್ ಬಂದಿಲ್ಲ.
ಏ ಬಾರು ಒಲಿ, ಬಾ ಜಲ್ದಿ ಬಂದಿಲ್ಲ, ದಿನ ಇದೇ ಟೈಮ್ ಬರ್ತೇನ?
ನಮ್ಮ ಅಜ್ಜಾರಿ,
ಏನಾದ್ಲಿ ಅಜ್ಜಾಗ ನಿಮ್ಗ?
ನಮ್ಮ ಅಜ್ಜಾರ್ ಹೋದ್ರ.
ಆ ಹೋದ ವಾರ ಸತ್ತಿದ್ದಲ್ಲ ಲೇ, ಮತ್ ಸತ್ತ ಈಗ?
ಹೋದ ವರ್ಷ ಸತ್ತ ನಮ್ಮ ಮುತ್ತಜ್ಜಾರಿ, ಈ ವರ್ಷ ಸತ್ತ ನಮ್ಮ ಅಜ್ಜಾರಿ ಅವ.
ಸಾಕ್ ಮಾಡ್ಲಿ ಅಳುದ, ಹೋಗೋರ್ ಹೋಗ್ತಿರ್ತಾರ, ಬರೋರ್ ಬರ್ತಿರ್ತಾರ, ಎದಕ್ ಅಳಾತಿ? ಹೋಗ್ ಕೆಲ್ಸ ನೋಡ್ಕೋ ಪಟಕನ.
ಆಯ್ತು ತಗೋರಿ, ಹಂಗಾರ ಡ್ರೆಸ್ ಹಾಕೊಂಡ್ ಹೋಗ್ಲ್ರಿ.
ಏ ಬಾಲಿಲ್ಲ,
ಹೋರಿ.
ಏ ಅಡಿಸಿಕೆ ಚಡ್ಡಿ ಮ್ಯಾಲ ಬಂದಿಲ್ಲ ಅಲ್ಲಿ.
ಇಲ್ರಿ, ನಮ್ಮ ಅಜ್ಜಾರ ಮನ ಕೊಟ್ಟು ಹಿಂಗ ಓಡಿ ಬಂದೇನ್ರಿ ನೀವು ಫೋನ್ ಹಚ್ಚೋದಕ್ಕ. ಈಗ ಮಾಡ್ರಿ ಡ್ಯೂಟಿ.
ಆತ್ ತಗೋಪ ಹೋಗ.
ಹೆಂಗ್ ರಮೇಶಿನ್ ನೋಡಿ ಇವ್ರನ್ನ. ಬರ್ಲಿ, ಹಾ ಬರ್ತೇನ್ ತಡಿ. ಇತ್ತಾಗ ಹುಡುಗಿ ಕಡೆನೂ ಹೋಗಿ ಬಂದೆ, ಆಯ್ತಾ ಕೆಲ್ಸಕ್ಕೂ ಹೋಗಿ ಬಂದೆ. ಹೆಂಗ್ ಹೆಂಗ್ ಮಾಡ್ತಿದ್ದೆ ನಡಿ. ಇದ್ಯಾಕ ಅರ್ಬಿ ಜಳ ಆಗಾಕತ್ತ ಮೊದ್ಲ.
ಏ ಮತ್ ಕುಂತಿಲ್ಲ ಕರೆ ಮೆಣಸಿನ್ಕಾಯ ಅಂತವನ. ಏ ಬಾಲೆ ಪಟ್ನೆ, ಹೊಟ್ಟೆ ಹಸ್ದತ್ತಿಲ್ಲ ನಮ್ದ.
ಬಂದೆ ತಡಿಲೆ, ಬಿಳಿ ಮೆಣಸಿನಕಾಯಿ ಗೊತ್ತಾತಲ್ಲ ಇವತ್ತ.
ತಗೋ ಬ್ಯಾಗ, ಹೋಗಿನ.
ತಂಬಾನ ಸಮಾಧಾನ ಇಲ್ಲ ನಿಮಗ? ಏ ಸಗಿ ಅಮ್ಮಾಸಿ ಬಿಟ್ಟಿದವ. ಬಾಣ ಎಷ್ಟಾಗಲ್ಲ? ನೂರ ಪೆಟ್ರೋಲ್ ಅಲ್ಲನ? ಬರ್ರಿ, ಎಷ್ಟು ಹಾಕ್ಲಣ್ಣ? ನೂರು ರೂಪಾಯಿ ಪೆಟ್ರೋಲ್ ಬೀಳತತ್ ನೋಡ್ನ. ಎರಡ್ ರೂಪಾಯಿ ಎಕ್ಸ್ಟ್ರಾ ಹಾಕಣ, ಎರಡ್ ರೂಪಾಯಿ ಎಕ್ಸ್ಟ್ರಾ ಹಾಕ್.
ಹಾ, ಇನ್ನೊಂದ್ ಮೂರ್ ರೂಪಾಯಿ ಹಾಕಿರಿ ಎಮ್ಮಲ್ ಬರ್ತದ ತಗೊಲೆ ಬೋಸಡಿಕೆ.